ನಾವು ಅಕೌಂಟಿಗೆ ಹಾಕಿಬಿಡ್ತೀವಿ, ಎರಡು ಸಾವಿರ ರೂಪಾಯಿ ಹಾಕಿಬಿಡ್ತೇವೆ. ಅದು ಎರಡು ಸಾವಿರನೂ ಪೂರ್ತಿ ಹಾಕಲ್ಲ. ಅದರಲ್ಲಿ ನನ್ನಂಥವ್ರು ಬೆಂಗಳೂರಿನಲ್ಲಿ ವಾಸ ಇರೋ ಕಾರಣಕ್ಕೆ ನಮಗೆ ಅಕೌಂಟು ಇಲ್ಲ ಊರಲ್ಲಿ, ಅದು ನಮಗೆ ತಲುಪೋದು ಇಲ್ಲ. ಶಾಂತಕುಮಾರ್, ನಿಮಗೆ ಬರುತ್ತಾ? ಬರಲ್ಲ. ಸರಿ, ನಾ ಯಾಕೆ ಹೇಳಿದೆ ಅಂದ್ರೆ ಇಂಥವ್ರದ್ದು ಸುಮಾರು ಮಿಸ್ ಆಗತ್ತೆ. ಆ ಕಾರಣಕ್ಕೆ ಮಾರುಕಟ್ಟೆ ದರ ಇದ್ರೆ ಇದು ಅತ್ಯಂತ ರೈತನಿಗೆ ಆಗ್ತಕ್ಕಂಥ ವೇದನೆ. ಅದಕ್ಕೆ ಸರ್ಕಾರ ಒಂದು ತೀರ್ಮಾನಕ್ಕೆ ಬರಬೇಕಾಗಿತ್ತು. ನಾವು ಕೇಳ್ದಲೇ ಸರ್ಕಾರದ ಕರ್ತವ್ಯ. ನಾನು ಚುನಾವಣೆ ಮುಂಚೆ ಹದಿನೈದು ಸಾವಿರಕ್ಕೆ ಖರೀದಿ ಮಾಡ್ತೀನಿ ಅಂತ ಹೇಳಿ ರೈತರಿಗೆ ಮಾತು ಕೊಟ್ಟಿದ್ವಿ. ಅದೇ ರೀತಿಯಲ್ಲಿ ಮಾತಿಗೆ ನಾನು ಬದ್ಧ ಇರಬೇಕು ಅನ್ನೋದು ಅದು ಕಾಮನ್ ಸೆನ್ಸ್ ಸರ್ಕಾರ. ಅದನ್ನು ಬಿಟ್ಟು ಇವರು ಸುತ್ತ ಬೇರೆ ಬೇರೆ ನಡೆ ಮತ್ತು ಇವರ ನಡವಳಿಕೆಗಳು ಹೆಂಗ್ ಕಾಣ್ತಾ ಇದೆ ಅಂದ್ರೆ ಬಹಳ ಅನುಮಾನವನ್ನ ಸೃಷ್ಟಿ ಮಾಡ್ತಾರೆ. ಕೇಂದ್ರ ಸರ್ಕಾರ ಕೊಟ್ಬಿಡ್ಲಿ, ಕೇಂದ್ರ ಸರ್ಕಾರ ಕೊಟ್ಬಿಡ್ಲಿ, ಆಮೇಲೆ ನಾವು ಕೊಡ್ತೀವಿ. ಅರೆ, ಕೇಂದ್ರ ಸರ್ಕಾರ ಅದಕ್ಕೆ ಸಂಬಂಧಪಟ್ಟಂತ ದಾಖಲೆಗಳನ್ನ ಬಿಟ್ಟಿದೆ.
ಈಗಾಗಲೇ ಕೇಂದ್ರ ಸರ್ಕಾರ ದಾಖಲೆಯನ್ನು ಈಗಾಗಲೇ ನಮ್ಮ ಕೈನಲ್ಲಿ ಇದ್ದಾವೆ. ಇವ್ರು ಯಾತಕ್ಕೆ ಇದು ಹಳೇದು ಮಾತಾಡ್ತಾ ಇದ್ದಾರೆ? ಅದು ಮಾತಾಡೋ ಅವಶ್ಯಕತೆ ಇಲ್ಲ. ನೀವು ಪ್ರಾರಂಭ ಮಾಡಬೇಕು. ಆ ಪ್ರಾರಂಭದ ಪ್ರಕ್ರಿಯೆ ಕೇಂದ್ರ ಸರ್ಕಾರ ಏನಾರ ವಂಚನೆ ಮಾಡಿದರೆ ರೈತರು ತೀರ್ಮಾನ ತಗಂತಾರೆ, ಅದ್ರ ಬಗ್ಗೆ ರೈತರು ಜವಾಬ್ದಾರ ಆಗ್ತಾರೆ.